ಇವತ್ತಿನ ಟಾಪಿಕ್ ಸ್ಟಾಕ್ ಮಾರ್ಕೆಟ್ ಸೈಕಾಲಜಿನ ಯಶಸ್ಸಿನ ಮೂಲ ಮಂತ್ರ. ಸ್ಟಾಕ್ ಮಾರ್ಕೆಟಲ್ಲಿ ಎಲ್ಲರೂ ಸ್ಟ್ರಾಟಜಿ ಹುಡುಕುತ್ತಾರೆ, ಆದರೆ 90% ಜನ ಫೇಲ್ ಆಗೋದಕ್ಕೆ ಕಾರಣ ಸ್ಟ್ರಾಟಜಿ ಅಲ್ಲ, ಮೈಂಡ್ ಸೆಟ್. ನೀವು ಮಾರ್ಕೆಟ್ನಲ್ಲಿ ಯಶಸ್ಸು ಆಗಬೇಕಂದ್ರೆ ಮೊದಲೇ ನಿಮ್ಮ ಮನಸ್ಸು ಟ್ರೈನ್ ಆಗಬೇಕು. ಮಾರ್ಕೆಟ್ ಸೈಕಾಲಜಿ ಏಕೆ ಮುಖ್ಯ? ನಾಲೆಜ್ ಇರೋದು ಸಾಕಾಗಲ್ಲ, ಡಿಸಿಷನ್ ತೆಗೆದುಕೊಳ್ಳುವ ಮೈಂಡ್ ಸೆಟ್ ಬ್ಯಾಲೆನ್ಸ್ಡ್ ಆಗಿರಬೇಕು. ಮೊದಲ ಇನ್ವೆಸ್ಟರ್ ಫಿಯರಿಂದ ಬೇಗ ಎಕ್ಸಿಟ್ ಮಾಡ್ತಾನೆ, ಕಡಿಮೆ ಪ್ರಾಫಿಟ್, ಅವಕಾಶ ಕಳೆದುಕೊಳ್ಳುತ್ತಾನೆ. ಎರಡನೇ ಇನ್ವೆಸ್ಟರ್ ಪೇಷನ್ಸ್ ಇಟ್ಟುಕೊಂಡು ಲಾಂಗ್ ಟರ್ಮ್ ಹೋಲ್ಡ್ ಮಾಡ್ತಾನೆ, ಹೆಚ್ಚು ಪ್ರಾಫಿಟ್, ಯಶಸ್ಸು ಸಾಧಿಸ್ತಾನೆ. ಮುಖ್ಯ ಸಂದೇಶ ಏನಂದರೆ, ಒಂದೇ ಸ್ಟಾಕಿನಲ್ಲಿ ಇನ್ವೆಸ್ಟರು ಮಾಡುವ ಮೈಂಡ್ಸೆಟ್ ವ್ಯತ್ಯಾಸದಿಂದ ಫಲಿತಾಂಶ ವಿಭಿನ್ನವಾಗುತ್ತದೆ. ಮಾಡೆಲ್ ಒನ್ ಒಳಗೆ ಕವರ್ ಆಗೋ ವಿಷಯಗಳು. ವೈ ಸೈಕಾಲಜಿ ಸ್ಟ್ರಾಟಜಿ? ಮಾರ್ಕೆಟ್ನಲ್ಲಿ 80% ಸಕ್ಸಸ್ ಸೈಕಾಲಜಿ ಮೇಲೆ ಅವಲಂಬಿತವಾಗಿದೆ. ಟೆಕ್ನಿಕಲ್ ಅನಾಲಿಸಿಸ್ಗಿಂತ ಮನಸ್ಸಿನ ನಿಯಂತ್ರಣ ಹೆಚ್ಚು ಮುಖ್ಯ. ಫಿಯರ್ ಆ್ಯಂಡ್ ಗ್ರೀಡ್ ಬೇಸಿಕ್ಸ್, ಭಯ ಮತ್ತು ಅತಿ ಆಸೆ. ಹೇಗೆ ಈ ಎರಡು ಭಾವನೆಗಳು ನಿಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ನು ಕಂಟ್ರೋಲ್ ಮಾಡುವೆ ಮತ್ತು ಅವುಗಳನ್ನು ಹೇಗೆ ನಿಯಂತ್ರಿಸುವುದು? Beginner mistakes: over trading, FOMO, fear of missing out, hodl mentality. ಈ ಸಾಮಾನ್ಯ ತಪ್ಪುಗಳು ಹೇಗೆ ತಪ್ಪಿಸುವುದು? Foundation mindset: long term thinking, patience, risk accept ಮಾಡುವ ಮನೋಭಾವ ಯಶಸ್ವಿ ಇನ್ವೆಸ್ಟರ್ ಆಗುವ ಬೇಕಾದ ಮೂಲಭೂತ ಗುಣಗಳು. ನಿಮ್ಮ ಯಶಸ್ವಿನ ಪ್ರಯಾಣ ಇಲ್ಲಿಂದ ಆರಂಭ. ಇದು ಜಸ್ಟ್ ಬಿಗಿನಿಂಗ್ ಮಾತ್ರ. ಮಾರ್ಕೆಟಿನಲ್ಲಿ ಗೆಲ್ಲೋದು ಟೆಕ್ನಿಕಲ್ ಅನಾಲಿಸಿಸ್ಗಿಂತ ಅಲ್ಲ, ನಿಮ್ಮ ಮನಸ್ಸು ಸ್ಟೇಬಲ್ ಆಗಿರೋದು ಮುಖ್ಯ. ಫ್ರೆಂಡ್ಸ್, ಇದೇ ಥರ ನಿಮಗೆ ವಿಡಿಯೋ ಬೇಕಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.